ಹಸುಗಳು ಇವತ್ತಿಂದ ಥಂಬ್ನೇಲ್ ನೋಡಿರ್ಬೇಕು ನೀವು. ಏನಪ್ಪ ವಿಷಯ ಅಂತ ಹೇಳಿದಾಗ, ಮತ್ತೆ ಮತ್ತೆ ಮಾಡಿದ ತಪ್ಪು ಮತ್ತೆ ಮತ್ತೆ ಮಾಡ್ಬೋದಾ, ಮತ್ತೆ ಮತ್ತೆ ಮಾಡ್ತೀರಾ? ಸೊ ಹೈನುಗಾರಿಕೆಯಲ್ಲಿ ಫಸ್ಟ್ ಇಂಪಾರ್ಟೆನ್ಸ್ ಏನಿದೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳಿ ಸ್ನೇಹಿತರೆ. ಹೈನುಗಾರಿಕೆಯಲ್ಲಿ ಮೊದಲನೇದಾಗಿ ನೀವು ಹಸುಗಳ ರಾಸುಗಳನ್ನು ಆಯ್ಕೆ ಮಾಡುವಾಗ ಬಹಳಷ್ಟು ವಿಡಿಯೋಗಳು ಕೆಲವೊಂದ್ಸಲ ನೋಡ್ತಾ ಇದ್ದೆ ನಾನು. ಸಂತೆಯಲ್ಲಿ ಹಸುಗಳು ತೊಗೊಂಬರ್ತೀರಾ ನೀವು, ಸಂತೆಲ್ಲ ತೊಗೊಂಬರ್ರಿ, ಎಲ್ಲ ತೊಗೊಂಬರ್ರಿ, ನಮಗೇನು ಅದ್ರ ಬಗ್ಗೆ ಮಾತಾಡೋದು. ಬಟ್ ಒಂದು ವಿಷಯ ನಾನು ಹೇಳ್ತೀನಿ, ತಬ್ರೇಜ್ ಪಾಷಾ ವಾಲೇಕುಮ್ ಅಸ್ಸಲಾಂ, ಒಂದು ವಿಷಯ ಹೇಳ್ತೀನಿ. ನಾನು ಡೈರಿ ಫಾರ್ಮ್ ಸಕ್ಸಸ್ ಮಾಡಬೇಕು ಅಂತ ಹೊರಟ್ರೆ ನನ್ನ ಹಸು ರಾಸುಗಳನ್ನು ನಾನು ಆಯ್ಕೆ ಮಾಡುವಾಗ ಆ ಬ್ರೀಡ್ ಬಗ್ಗೆ ಗೊತ್ತಿಲ್ಲ ಅಂದರೆ, ಆ ಜನ್ರೇಷನ್ ಬಗ್ಗೆ ಗೊತ್ತಿಲ್ಲ ಅಂದರೆ, ಆ ಹಾಕೋ ಕರು ಬಗ್ಗೆ ಗೊತ್ತಿಲ್ಲ ಅಂದರೆ ಡೈರಿ ಫಾರ್ಮ್ ಮಾಡೋಕ್ಕೆ ಹೋಗ್ಬಿಡಿ ದಯವಿಟ್ಟು. ಯಾಕಂದರೆ ಇಷ್ಟು ವರ್ಷ ಕಳ್ಕೊಂಬಂದಿದಾರಲ್ಲ, ಅದೇ ಗತಿ ನಿಮಗೂ ಆಗುತ್ತೆ. Hi, good information, thank you very much. ಯಾರಿಗೇ ಆಗಲಿ ಒಂದು ಹೈನುಗಾರಿಕೆ ಮಾಡಬೇಕು ಅಂತ ಹೊರಟಾಗ ಇನಿಷಿಯಲಿ ಏನು ಬೇಕು ಅಂದಾಗ ಫಸ್ಟು ನಾನು ಹೇಳ್ತೀನಿ, ಎಷ್ಟೋ ಸರಿ ಜನ ಬರ್ತಾರೆ ಇಲ್ಲಿ, ನಾನು ಹಸುನ ತೊಗೊಳಕ್ಕೆ ಬರ್ತಾರೆ, ದುಡ್ಡು ತೊಗೊಂಬರ್ತಾರೆ, ವಾಪಸ್ ಕಳಿಸಿದ್ದೀನಿ. ಸೊ ಹೈನುಗಾರಿಕೆಯಲ್ಲಿ ಮೊದಲನೇದಾಗಿ ಬೇಕಾಗಿರುವಂಥ ಒಳ್ಳೆಯ ರಾಸುಗಳು ಆಯ್ಕೆ ಮಾಡ್ಕೊಳ್ಳಿ ಫಸ್ಟು. ಅದ್ರ ಜೊತೆಗೆ ರಾಸುಗಳು ತೊಗೊಳೋದಕ್ಕಿಂತ ಮುಂಚೆ ನಮ್ಮಲ್ಲಿರೋ ಮೇವಿನ ಸಿಸ್ಟಮನ್ನು ಸರಿ ಮಾಡ್ಕೊಳ್ಳಿ. ಒಣೆ ಹುಲ್ಲು ಸ್ಟಾಕ್ ಮಾಡ್ಕೊಳ್ಳಿ, ಸೈಲೇಜ್ ರೆಡಿ ಮಾಡ್ಕೊಳ್ಳಿ, ದುಡ್ಡು ಕೊಟ್ಟರೆ ಫೀಡ್ ಸಿಗತ್ತೆ. ಹಾಂ, ಚಲ್ತೆ ಹಾ, ಚಲ್ ಬಾ, ಜಾಕೆ ಫೋನ್ ಕರೋ.
हाँ जी, चलो चलो ठीक है।
ಹೈನುಗಾರಿಕೆ ಮಾಡುವಾಗ ರಾಸುಗಳ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಅದಕ್ಕಿಂತ ಮೊದಲು ನಮಸ್ಕಾರ, ಹಬ್ಬ ಜೋರ ಮಾಡ್ಬೇಕಲ್ಲ ಮೋಹನ್ ಕುಮಾರ್ ಅವರೇ, ಎಲ್ಲ ಮಾಡ್ಬೇಕಾ?
तुम शेव कर लिया? क्यों?
ಕ್ಯಾ ಬೋಲ?
मैं क्या कहीं शेव कर दूँ मैं।
ಏನು ಮಾಡಬೇಕು? ನನ್ನ ರಾಸುಗಳು ಯಾವ ರೀತಿ ಇರಬೇಕು, ನಾನು ಆಯ್ಕೆ ಮಾಡೋ ತಳಿ ಯಾವ ರೀತಿ ಇರಬೇಕು, ಎರಡನೇದಾಗಿ ಯೋಚನೆ ಮಾಡಂತ್ರಿ ನೀವು. ತಬರೆ ಡೋಕಿಂಗ್ಲ ಏನು ಮಾಡಬೇಕು ಸ್ನೇಹಿತರೆ? ಫಸ್ಟು ನಾನು ಎಷ್ಟೋ ಜನರಿಗೆ ವಾಪಸ್ ಕಳಿಸ್ತೀನಿ. ಇಲ್ಲಿ ನಾನು ಒತ್ತಿ ಒತ್ತಿ ಯಾಕೆ ಹೇಳ್ತೀನಿ ಅಂದರೆ, ಇಲ್ಲಿಂದ ಶುರು ಮಾಡಿ ಡೈರಿ ಫಾರ್ಮು. ಇಲ್ಲಿ ನೀವು ಒಂದು ಇನಿಷಿಯಲಾಗಿ ಸ್ಟಾರ್ಟ್ ಮಾಡಿ ಡೈರಿ ಫಾರ್ಮ್ ಯಾವತ್ತೂ ಫೇಲ್ ಆಗಲ್ಲ. ಎಷ್ಟೊಂದು ಮಾಡ್ಕೊಳ್ಳಿ. ಕರು ಸಿಗುತ್ತಾ ಸರ್? ಪ್ರೈಸ್ ಎಷ್ಟು? ಡೆಫಿನೆಟ್ಲಿ ಸಿಗುತ್ತೆ. ಕರು ನೋಡಿ, ನನಗೆ 30,000 ರೂಪಾಯಿಂದ ಸ್ಟಾರ್ಟ್ ಇದೆ, 30,000 ರೂಪಾಯಿಂದ ಸ್ಟಾರ್ಟ್ ಇದೆ, 60,000 65,000 ತನಕ ಕರುಗಳಿದ್ದಾವೆ. ಸೊ ನಮ್ಮಲ್ಲಿ ಏನು ಮಾಡ್ತಾರೆ ಅಂದರೆ ಸ್ನೇಹಿತರೆ, ಈಗ ಒಂದು ಹಸುಗಳಿಂದ ಸ್ಟಾರ್ಟ್ ಮಾಡ್ತಾರೆ, ಹಸುಗಳಿಂದ ಸ್ಟಾರ್ಟ್ ಮಾಡ್ತಾರೆ. ಕೆಲವರು ಫೈನಾನ್ಷಿಯಲ್ ಕಡಿಮೆ ಇದ್ದಾಗ ನಾನು ನಿನ್ನೆ ವೀಡಿಯೋ ಕಳಿಸಿದ್ದೆ ನೋಡಿ, ಯಾವ ರೀತಿ ಸಾಕಿದ್ದಾರೆ ಅಂತ ಕರುಗಳು. ಅವರಿಗೆ ತೊಗೊಂಡು 5-6 ತಿಂಗಳಾಗ್ಬಿಡ್ತು, ನಮಗೆ ಗೊತ್ತೇ ಆಗಲಿಲ್ಲ. ಸೊ ಅವ್ರು ಹೀಟಿಗೆ ಬಂದು ಕರು ಹಸುಗಳು 3-3 ತಿಂಗಳು ಪ್ರೆಗ್ನೆನ್ಸಿ, ಅಲ್ಲಿ ಕಣ್ಣಿಗೆ ಕಾಣೋದು ದುಡ್ಡು. ಸೊ ಈ dairy farm, Nisarga dairy farm ಅಂತ ಒಂದು ಚಾನಲ್ ಸ್ಟಾರ್ಟ್ ಆದಾಗ ರೈತರಿಗೆ ಒಂದು ಏನೋ ಒಂದು ಮಾಡುವಂಥ ಹುರುಪು ಬಂದಿದೆ. ಮತ್ತು ಇಂಪಾರ್ಟೆನ್ಸಾಗಿ ಒಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಮೊನ್ನೆ ಒಂದು ಅರ್ಜಿ ಕೊಟ್ಟು ಬಂದಿದ್ವಿ.
ರೈತರ ಆಲ್ಮೋಸ್ಟು ಬಹಳಷ್ಟು ಅನುದಾನ ಪೆಂಡಿಂಗ್ ಇದೆ ಅಂಥೇಳಿ, ಮತ್ತು ಹಾಲು ದರದ ಏರಿಕೆ ಬಗ್ಗೆನೂ ಮೊನ್ನೆ ಹೋಗಿ ನಾನು ಅಪ್ಲಿಕೇಶನ್ ಕೊಟ್ಟು ನಾನು ವಿಡಿಯೋ ಮಾಡಿದ್ದೆ, ಹೇಳಿ ಬಂದಿದ್ವಿ. ಬಟ್ ಭಾಳ ಜನ ಕೇಳಿದೆ, ಭಾಳ ಜನ ಸಾಥ್ ಕೊಟ್ಟಿಲ್ಲ, ಬಂದಿಲ್ಲ. ಆದರೂ ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ಸಂತೋಷದಿಂದ ಹೇಳ್ತೀನಿ, ನಮ್ಮ ಒಂದು ಅರ್ಜಿ ಇವತ್ತು ವಿಧಾನಸೌಧದಲ್ಲಿ ನಾವು ಪಶುಸಂಗೋಪನಾ ಸಚಿವರಿಗೆ ಕೊಟ್ಟಿದ್ವಿ, ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ ಆ ವಿಷಯ, ಮತ್ತು ಅಪೋಸಿಷನ್ ಲೀಡರ್ ಕೊಟ್ಟಿದ್ವಿ. ಆ ವಿಷಯ ವಿಧಾನಸಭೆಯಲ್ಲಿ ಚರ್ಚೆಯಾಗಿ ಇಂಡಿವಿಜುವಲಿ ಹೆಸರು ಹೇಳಿ ಇವತ್ತು ಆ ರೈತರು ಆಗಿರೋ ಅನ್ಯಾಯದ ಬಗ್ಗೆ ನಾನು ಇದು ಮಾಡಿದಾಗ ಸೊ ಎಷ್ಟೋ ಒಂದು ವಿಷಯಗಳನ್ನು ಅಲ್ಲಿ ಇದು ಬಂದು ಸೊ ಅನುದಾನ ರಿಲೀಸ್ ಆಗ್ತಿದೆ ಸ್ನೇಹಿತರೆ. ಭಾಳ ಸಂತೋಷ ವಿಷಯ. ಇಲ್ಲಿ ಹೋದಾಗ ಭಾಳ ಒಂದ್ಸಲಿ ನಮಗೆ ಒಂಥರ ಭಯ ಆಯಿತು. ಸೊ ಹೋದಾಗ ಅವ್ರು ಕೆಲವೊಂದ್ಸಲಿ ಮಾತಾಡ್ಕೊಂಡು ಕೂತ್ಕೊಂಡಾಗ ಅವ್ರ ಹತ್ರ ನಾನು ಹೇಳಿದೆ ಅವರಿಗೆ, ನೋಡಿ ಅನುದಾನ ಎಲ್ಲಿ ತನಕ ಸಿಗಲ್ವೋ ಯಾವುದೇ ಕಾರಣಕ್ಕೂ ರೈತ ಮುಂದೆ ಹೋಗೋಕ್ಕಾಗಲ್ಲ ಅಂತ ಹೇಳಿದಾಗ ಸೊ ಒಳ್ಳೆ ರಿಯಾಕ್ಷನ್ ಬಂತು. ಸೊ ಹಾಗಾಗಿ ಸರ್ಕಾರ ಇದಕ್ಕೆ ಸ್ಪಂದಿಸಿ ನಾವು ಮಾಡ್ತೀವಿ ಅಂದರು. ಈ ವಿಧಾನಸಭೆಯಲ್ಲಿ ಚರ್ಚೆಯಾಗಿ ಹಾಲಿನ ಒಂದು ಅನುದಾನ ಬರ್ತಾ ಇದೆ ಸ್ನೇಹಿತರೆ. ಮತ್ತು ಹಾಲಿನ ದರನೂ 2ರಿಂದ 3 ರೂಪಾಯಿ ಜಾಸ್ತಿ ಆಗುವಂಥ ಚಾನ್ಸಸ್ ಇದೆ. So sir, Punjab cow good, Bangalore cow good, what is the difference? ನೋಡಿ, ಬ್ಯಾಂಗ್ಳೂರಲ್ಲಿ ನೀವು ಹಸುಗಳು ತೊಗೊಂಡ್ರೆ ದೊಡ್ಡಬಳ್ಳಾಪುರ ಆ ಕಡೆ ಕಡೆ ಹಸು ತೊಗೊಳ್ತೀರಾ. ಬಟ್ ಯಾಕೆ ನಮ್ಮ ಹಳೆ ಫಾರ್ಮರು ನಮ್ಮ ನಿಸರ್ಗ ಡೈರಿ ಫಾರ್ಮಿಗೆ ಪಂಜಾಬ್ ಹಸು ತೊಗೊಳಕ್ಕೆ ಬರ್ತಿದ್ದಾರೆ? ಇದು ಭಾಳ ಯೋಚನೆ ಮಾಡೋ ವಿಷಯ ಅಲ್ಲ. ಬ್ಯಾಂಗ್ಳೂರಲ್ಲಿ ಹಸು ಸಿಗ್ತವೆ, ಆದರೆ ನಿಸರ್ಗ ಡೈರಿ ಫಾರ್ಮ್ ಯಾಕೆ ಬರ್ತದೆ ಅಂದರೆ, ಸೊ ಇದು ನಾವು ಕೆಲಸ ಮಾಡ್ತಾ ಮಾಡ್ತಾ ನಿಮ್ಗೆ ನಾಲೆಜ್ ಸಿಗುತ್ತೆ. ಏನಪ್ಪ ಅಂದರೆ ಬ್ರೀಡ್ ಬಗ್ಗೆ ಗೊತ್ತಿರುತ್ತೆ, ಜನ್ರೇಷನ್ ಯಾವ ರೀತಿ ರೈಸ್ ಇರೋದು ಗೊತ್ತಾಯ್ತು. ನಮ್ಮ ಬೆಂಗಳೂರಲ್ಲಿ ಆಲ್ಮೋಸ್ಟ್ 2-3ನೇ ಜನ್ರೇಷನ್ ಕೂತ್ಕೊಂಡಿದ್ದೀವಿ. ಅದೇ ನಮ್ಮ ಪಂಜಾಬಲ್ಲಿ ಹೋದರೆ 10ನೇ ಜನ್ರೇಷನ್ ಹೋಗಿದ್ವಿ. ಸೊ ನಾವು ಹಸುಗಳು ತೊಗೊಂಡ್ರೆ ಇಲ್ಲಿಂದಾನೇ 9-10ನೇ ಜನ್ರೇಷನ್ ಸ್ಟಾರ್ಟ್ ಆದಂಗೆ ನೀವು ಆ ಸೆಮೆನ್ ಕೊಟ್ಕೊಂಡು ನೀವು 10ನೇ ಜನ್ರೇಷನ್ ಡೈರೆಕ್ಟ್ ಜಂಪ್ ಆಗ್ತೀರಾ. ಮತ್ತು ವ್ಯತ್ಯಾಸ ಏನಂದರೆ ಫಸ್ಟ್ ಲೆಕ್ಟೇಷನ್ ಹಸುಗಳ ಹೆಚ್ಚು ಕಡಿಮೆ 25, 28, 30, 30 ಲೀಟರ್ ಹತ್ತು ಕೊಡುವಂಥ ಹಸುಗಳಿದ್ದಾವೆ. ಮತ್ತು ನೀವು ಜನ್ರೇಷನ್ ಕೆಲಸ ಮಾಡಿದಾಗ ಬರೋ ಕರುಗಳು ಬ್ರೀಡ್ ಆಗಿರ್ತವೆ, ನಿಮ್ಮ ಆದಾಯ ದುಪ್ಪಟ್ಟಾಗೋದ್ರಲ್ಲಿ ಅನುಮಾನನೇ ಇಲ್ಲ. 1 ಲೀಟರ್ ಕಡಿಮೆ ಕೊಡ್ತು, 2 ಲೀಟರ್ ಕಡಿಮೆ ಕೊಡ್ತು, 2 ಲೀಟರ್ ಜಾಸ್ತಿ ಕೊಡ್ಬೋದು, ಕಡಿಮೆ ಕೊಡ್ಬೋದು, ಹೆಚ್ಚು ಕಡಿಮೆ ಅದಲ್ಲ. ಬಟ್ ನಾನು ಹಾಕಿರೋ ಬಂಡವಾಳ ಇದೆಯಾ, ನನ್ನ ಲಾಭದ ಜೊತೆಗೆ ನಾನು ಹಾಕಿರೋ ಅಸೆಟ್ ನನ್ನ ಹತ್ರ ನಿಂತಿದೆಯಾ, ನಾನು ಲಾಸಲ್ಲಿ ಹೋಗ್ತಾ ಇದ್ದೀನಾ, ಇದು ಯೋಚನೆ ಮಾಡಿ ಮೊದಲನಾಗಿ. ಇದು ಯೋಚನೆ ಮಾಡಿದಾಗ ಆಟೋಮೆಟಿಕ್ ನಿಮಗೆ ಮೈಂಡಲ್ಲಿ ಬರುತ್ತೆ, ನಾವು ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಸರ್ ನಾನು ಗುಡ್ ಜಾಬ್ಗಾಗಿ ಸತತ 4 ವರ್ಷ ಓದಿದ್ದೆ, ಅದು ಜಾಬ್ ಸಿಗಲಿಲ್ಲ. ನಿಮ್ಮ ವೀಡಿಯೋಗಳಲ್ಲಿ 6 ತಿಂಗಳು ನೋಡ್ತಾ ಇದ್ದೀನಿ, ನಿಮ್ಮ ಮಾತುಗಳು ಸ್ಫೂರ್ತಿ, ನೀವು ಹಾಗಾಗಿ ನಿಮ್ಮ ಹೈನುಗಾರಿಕೆ ಮಾಡ್ತೀವಿ. ಡೆಫಿನೆಟ್ಲಿ ಆಕಾಶ್ ಅವರೇ, ನೋಡಿ ನಾನು ಒಂದು ಹೇಳ್ತೀನಿ ನೋಡಿ, ಇಲ್ಲಿ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ಒಂದು ಗುರಿ, ನಿಮ್ಮ ಒಂದು ಕಾನ್ಫಿಡೆನ್ಸು ಇಲ್ಲಿದ್ದಾಗ ನೀವು ಯಾವುದೇ ಕಾರಣಕ್ಕೂ ಯೋಚನೆ ಮಾಡೋಕ್ಕಿರುತ್ತೆ. ಕರುಗಳಿಂದ ಸ್ಟಾರ್ಟ್, ಇನಿಷಿಯಲ್ ಸ್ಟಾರ್ಟ್ ಮಾಡೋದಿದ್ದೀರಾ, ನಿಮ್ಮ ಮಾಹಿತಿ ಇಲ್ವಾ, ಕರುಗಳಿಂದ ಸ್ಟಾರ್ಟ್ ಮಾಡಿ. ಕರುಗಳು ಲಾಭಾಂಶ ಯಾವತ್ತೂ ನಷ್ಟ ಮಾಡಲ್ಲ ಸ್ನೇಹಿತರೆ, ಯಾವತ್ತೂ ನಷ್ಟ ಮಾಡಲ್ಲ. ನನಗೆ ಲಾಭ ಆಗ್ತಾ ಇದ್ದಂಗೆ ಬೇಕಾದ್ರೆ ಹಸುಗಳು.
ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಪ್ರತಿಯೊಂದು ನಾಲೆಜ್ ಇರ್ತೀವಿ. ಮತ್ತು ಕೆಲವೊಂದ್ಸಲಿ ಹಸು ಕೊಟ್ಟಿರ್ತೀವಿ, ಎಲ್ಲದೂ ಒಂದು ಕಡೆ ಸಣ್ಣ ಪುಟ್ಟ ಸಮಸ್ಯೆ ಆದಾಗ Nisarga dairy farm ಸ್ಪಂದಿಸ್ತೇ ಹೊರತು ಬೇರೆ ಯಾರು ಸ್ಪಂದಿಸೋಕ್ಕಾಗಲ್ಲ, ನಿಮಗೆ ಸ್ಪಂದಿಸೋಕ್ಕಾಗಲ್ಲ, ಯಾರು ಮಾಡೋಕ್ಕಾಗಲ್ಲ. ಸೊ ನಾವು ಅದನ್ನು ಎಷ್ಟೋ ಸರಿ ನಾವು ಜವಾಬ್ದಾರಿಗಳು ತೊಗೊಂಡಿದ್ದೀವಿ. ಯಾಕೆ ಅಂದರೆ ಒಬ್ಬ ರೈತನಿಗೆ ಒಂದು ಎದೆ, ಅವರಿಗೊಂದು ಎದೆ ಕೊಟ್ಟು ನಿಂತ್ಕೊಂಡಾಗ ಅದಕ್ಕೆ ನಾವು ಇರಬೇಕು ಸ್ಥಿರವಾಗಿ. ಸೊ ಆ ಗುರಿ ತೊಗೊಂಡು ಹೋಗ್ತಾ ಇರೋದು. ಸೊ ಹಾಗಾಗಿ ನಾವು ಇವತ್ತು ಸರ್ ಒಂದು ಒಳ್ಳೆ ಹಸು ನೀವೇ ಸೆಲೆಕ್ಟ್ ಮಾಡಿ ಕೊಡಿ, ನನಗೆ 25 ಡೆಫಿನೆಟ್ಲಿ ಶಿವಕುಮಾರ್ ಅಂಗಡಿ ನಾನು ಕೊಡ್ತೀನಿ, ಒಳ್ಳೆ ಈ ಸಲ ಬರ್ತದವೆ, ನಾನು ವೀಡಿಯೋ ಕಳಿಸ್ಕೊಡ್ತೀನಿ. ನೋಡಿ, ಈ ಪ್ರೀತಿ, ಈ ವಿಶ್ವಾಸ, ಈ ಕಾನ್ಫಿಡೆನ್ಸ್ ಯಾರಿಗೂ ಸಿಗಲಿಲ್ಲ. ಮತ್ತು ಕರುಗಳಿಂದ ಬರೋ ಆದಾಯ ಈ ಸಲ ಈ ವರ್ಷ ಸ್ನೇಹಿತರೆ ಗ್ರೇಟ್ ಅಂತ ಹೇಳಿದ್ರೆ, ಜಾಬ್ ಅಂತ ಹೇಳಿದ್ರೆ ಈ ವರ್ಷ ನಮ್ಮದೇ 10ನೇ ಜನ್ರೇಷನ್ನು ಮಿನಿಮಮ್ 3,000 ಕರುಗಳು ಹೊರಗಡೆ ಬರ್ತದವೆ ಮಾರ್ಕೆಟಿಗೆ. ಈ 2,500 3,000 ಕರುಗಳು ಹೊರಗಡೆ ಬರ್ತದೆ. ಅಲ್ಲಿಗೆ ಜನ್ರೇಷನ್ ಜಂಪ್ ಆಗ್ತಾ ಇದೆ. 3,000 ಕರುಗಳು ಹೊರಗಡೆ ಬರ್ತದವೆ. ನಮ್ಮ ಕೊಟ್ಟಿರೋ ಹಸುಗಳು ಪ್ಲಸ್ ಕರುಗಳಿಂದ 3,000 ಕರುಗಳು ಹೊರಗಡೆ ಬರ್ತವೆ. ಈ ಈಚ್ ಆ್ಯಂಡ್ ಎವ್ರಿ ಡೀಟೇಲ್ ಇಟ್ಟಿದ್ದೀನಿ ನಾನು. ಯಾಕಪ್ಪ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ತಳಿ ಅಭಿವೃದ್ಧಿ ಎಷ್ಟು ವರ್ಷದ ಆಸೆ ಇಟ್ಕೊಂಡಿದ್ನೋ ಆಸೆ ಈಡೇರ್ತಾ ಇದೆ, ಆಸೆ ಈಡೇರ್ತಾ ಇದೆ. ಬಹಳ ಸಂತೋಷದಿಂದ ಹೇಳ್ತೀನಿ. K sheep farm, hello madam, ಹೇಗಿದ್ದೀರಾ? ಕರು ಇವಾಗ ಸಿಗುತ್ತೆ 30,000ಕ್ಕೆ, ನಾಳೆ ಬರ್ತೀನಿ. ಡೆಫಿನೆಟ್ಲಿ ಬರ್ರಿ, ಇದ್ದಾವೆ ಒಂದು 4-5 ಕರುಗಳಿದ್ದಾವೆ, ಬನ್ನಿ ಸರ್. ಮತ್ತು ಸಾಹಿವಾಲ್ ಭಾಳ ಜನ ಕೇಳಿದರು, ಫ್ಯಾಟ್ ಡಿಗ್ರಿಗೆ 2 ಸಾಹಿವಾಲ್ ಇದ್ದಾವೆ, ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ. ಸಾಹಿವಾಲ್ ನೆಕ್ಸ್ಟು ತರಿಸಲ್ಲ, ಯಾಕಂದರೆ ತರ್ಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಸಾಹಿವಾಲ್ ನಾನು ಹೇಳಿದ್ದೀನಿ, ಯಾರಾದ್ರು ಬಂದರೆ ಕೊಡಿ, ಇಲ್ಲ ನಮ್ಮ ಫಾರ್ಮಲ್ಲಿ ಇರಲಿ. How to know but generation? ನೋಡಿ, ಜನ್ರೇಷನ್ ಗೊತ್ತಾಗಬೇಕಂದ್ರೆ ಅದರ ಟ್ಯಾಗ್ ನಂಬರ್ ಇರುತ್ತೆ, ಮದರ್ ರೆಕಾರ್ಡ್ ಇರುತ್ತೆ, ಪ್ಲಸ್ ಅದು ಬ್ಲಡ್ ಲೈನ್ ಇರುತ್ತೆ. ನೀವು ಹೋಗಿ ಬ್ಲಡ್ಡನ್ನು ಚೆಕ್ ಮಾಡಿದಾಗ, ಬ್ಲಡ್ ಚೆಕ್ ಮಾಡಿದಾಗ, ಯೂರಿನ್ ಚೆಕ್ ಮಾಡಿದಾಗ ಆಟೋಮೆಟಿಕ್ ನಿಮ್ಮ ನಾಲೆಜ್ ಎಲ್ಲ 100% ನಿಮಗೆ ಸಿಗುತ್ತೆ. ಮತ್ತು ಟ್ಯಾಗು ಇರುತ್ತೆ, ಮದರ್ ರೆಕಾರ್ಡು ಇರುತ್ತೆ, ಈಚ್ ಆ್ಯಂಡ್ ಎವ್ರಿ ಡೀಟೇಲ್ ಇರುತ್ತೆ. ಸೊ ಹಾಗಾಗಿ ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ, ನಾವು ಪ್ರತಿ ಹಸುಗಳನ್ನು ತರುವಾಗ ಏನು ಮಾಡ್ತೀವಿ ಅಂದರೆ, ಮೊದಲನೇದಾಗಿ ನಾವು ಏನು ಮಾಡ್ತೀವಿ ಅಂದರೆ ಆ ಕರುಗಳ ಬಗ್ಗೆ, ಹಸುಗಳ ಬಗ್ಗೆ ನಾಲೆಜ್ ತೊಗೊಳ್ತೀವಿ, ಇನ್ಫಾರ್ಮೇಷನ್ ತೊಗೊಳ್ತೀವಿ. ಇನ್ಫಾರ್ಮೇಷನ್ ತೊಗೊಂಡಾಗ ಅದು ಯಾವುದು ಬ್ಲಡ್ ಲೈನು ಪ್ರತಿಯೊಂದು ಡೀಟೇಲ್ ತೊಗೊಂಡು ನಾವು ತರ್ತೀವಿ. ಯಾಕಂದರೆ ಒಬ್ಬ ಫಾರ್ಮರಿಗೆ ಕೊಡ್ಬೇಕಂದ್ರೆ ಇಲ್ಲಿ ನಮ್ಮಲ್ಲಿ ಮತ್ತೆ ಪಂಜಾಬಿಂದ ಬರೋ ಹಸುಗಳು ಇದಾಗ್ತವೆ. ಪಂಜಾಬಿಂದ ಹಸುಗಳು ನಾವು ಅಲ್ಲಿಂದ ಲೋಡ್ ಆಗ್ತಾವಲ್ಲ, ಅಲ್ಲಿಂದ ನಾನು ವಿಡಿಯೋ ಮಾಡ್ತೀನಿ. ಯಾಕಂದರೆ ಇಲ್ಲಿ ಯಾವುದು ಮಾಡಲ್ಲ, ನನಗೆ ಅಲ್ಲಿ ಯಾವ್ದು ಲೋಡ್ ಆಗ್ತದೆ ಇಲ್ಲಿ ಬಂದಿದ್ದಾವೆ ಅಲ್ವಾ, ಯಾವುದು ಒಂದಾದರೂ ಆಗಿದೆಯಾ ನೋಡಿ. ಇದು ನಮ್ಮ ಅಲ್ಲಿಂದ ಒಂದು ರಿಪೋರ್ಟ್ ಆಗೋದಿದು, ಅಲ್ಲಿಂದ ರಿಪೋರ್ಟ್ ಆಗುತ್ತೆ. ಅದರ ನಂತರ ಇದರಲ್ಲಿ ನಿಮ್ಮ ಅಫಿಡೇವಿಟ್ ಆಗುತ್ತೆ ಬ್ಯಾಂಕಿಂದ ಅಲ್ಲಿ ಬರುವಾಗ, ಮತ್ತು ಆಧಾರ್ ಕಾರ್ಡು ಟೋಟಲ್. ಮತ್ತು ಇದರಲ್ಲಿ ನೋಡಿ ಇಲ್ಲಿ ಸರ್ಟಿಫಿಕೇಟ್, ಹೆಲ್ತ್ ಸರ್ಟಿಫಿಕೇಟಿಂದ ಹಿಡಿದು ಹಸು ಯಾವುದು, ಬ್ಲಡ್ ಲೈನ್ ಯಾವುದು, ಪ್ರತಿಯೊಂದು ಡೀಟೇಲ್ ಇದರಲ್ಲಿ ಸಿಗುತ್ತೆ. ಮತ್ತು ಇದರಲ್ಲಿ ಲೆಕ್ಟೇಷನಿಂದ ಹಿಡಿದು ಜನ್ರೇಷನ್, ಯಾವ ಜನ್ರೇಷನ್ನು, ಮದರ್ ರೆಕಾರ್ಡು ಪೂರ್ತಿ ಡೀಟೇಲ್ ಸಿಗುತ್ತೆ ಹೆಲ್ತ್ ಸರ್ಟಿಫಿಕೇಟಿಂದ. ನಾವು ಇಂಡಿವಿಜುವಲ್ ಹಸುದು ಇಂಡಿವಿಜುವಲ್ ಮಾಡ್ಕೊಂಡು ಬಂದಿರ್ತೀವಿ. ನೋಡಿ ನಮ್ಮ ಆಧಾರ್ ಕಾರ್ಡು ಇದ್ರ ಜೊತೆಗೆ ಬರುತ್ತೆ ನಮ್ಮ ಹಸುಗಳು.
ಈಚ್ ಆ್ಯಂಡ್ ಎವ್ರಿ ಡೀಟೇಲ್ ಇಟ್ಕೊಂಡು ಇಲ್ಲಿ ಯಾವುದು ಕೆಲಸ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಮತ್ತು ಪ್ರತಿಯೊಂದು ಹಸುದು ಅಲ್ಲಿ ವೀಡಿಯೋ ಆಗಿರುತ್ತೆ ನೋಡಿ, ಪ್ರತಿಯೊಂದು ಹಸುದು ಅಲ್ಲಿ ಫೋಟೋ ಆಗಿ ಫೋಟೋ ಕಾಪಿಯಾಗಿ ಬಂದಿರುತ್ತೆ. ಮತ್ತು ಯಾವ ರೈತಂದು ಅದು ಡೀಟೇಲ್ ಇರುತ್ತೆ. ಸೊ ಇಲ್ಲಿ ಎಲ್ಲರೂ ಭಾಳ ಮಾಡೋ ಯುಗಾದಿ ಹಬ್ಬ ಶುಭಾಶಯಗಳು, thank you. ನಿಮಗೂ ಹಬ್ಬ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ದು ರಂಜಾನ್ ಬರ್ತಿದೆ ನಾಳೆ. ನೋಡಿ, ಪ್ರತಿಯೊಂದು ಇಲ್ಲಿ ಯಾವುದೇ ಥರದ ನಿಮಗೆ ನೋಡಿ ಕರುಗಳಿಂದ ನಾನು ಹಿಡಿದು ಕರುಗಳ ಫೋಟೋನ ಕಳಿಸ್ತೀನಿ ನೋಡಿ. ಕರು ಬಗ್ಗೆ ಡೀಟೇಲು ನೋಡಿ. ಈ ಡೀಟೇಲ್ ನಿಮ್ಗೆ ಯಾರು ಕೊಡ್ತಾರೆ? ಯಾರು ಕೊಡೋಕ್ಕೆ ಸಾಧ್ಯತೆ ಇಲ್ಲ. ನಾವು ಬ್ಲಡ್ ಲೈನಿಂದ ಹಿಡಿದು ಪ್ರತಿಯೊಂದು ಇಲ್ಲಿ ನಾನು ಚೆಕ್ ಮಾಡಿ ತೊಗೊಂಬರ್ತೀನಿ. ಸೊ ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮಲ್ಲಿ ಒಂದು ಹಸು ತೊಗೊಳ್ತೀರಾ ಅಂದರೆ ನಿಮ್ಮ ಏಳಿಗೆ ಕಟ್ಟಿಟ್ಟ ಬುತ್ತಿ. ನಿಮ್ಮ ಒಂದು ನಾಲೆಜ್ ತೊಗೊಂಡು ಕೆಲಸ, ನಾನು ಹೇಳ್ತೀನಿ, ನಾಲೆಜ್ ಇಲ್ಲ ಅಂದ್ರೆ ನಾಲೆಜ್ ತೊಗೊಂಡು ಕೆಲಸ ಮಾಡಿ ಅಂತ. ನಾವು ನಿಮ್ಮ ಜೊತೆಗೆ ಇರ್ತೀವಿ. ಹಸುಗಳು ಸ್ಟಾರ್ಟ್ ಮಾಡೋಂಗಿದ್ರೆ ಕರುಗಳಿಂದ ಸ್ಟಾರ್ಟ್ ಮಾಡಿ. ಪ್ರತಿಯೊಬ್ಬರಿಗೂ ಸಕ್ಸಸ್ ಆಗುವಂತ ಯಾರಿಗೂ ಆಸೆ ಇರಲ್ಲ, ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಸಕ್ಸಸ್ಸನ್ನು ಎಲ್ಲರಿಗೂ ಸಿಗಲ್ಲ. Happy Ramzan, thank you very much Darshan ಅವರೇ. ಸಕ್ಸಸ್ ಆಗ್ಬಂತ ಆಸೆ ಇರುತ್ತೆ. ಸೊ ಪ್ರತಿಯೊಂದು ಅಲ್ಲಿಂದ ಲೋಡ್ ಆಗೋದು, ಗಾಡಿ ಟ್ರಾನ್ಸ್ಪೋರ್ಟೇಷನು, ಹಸುಗಳು, ಕರುಗಳು, ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿ ಡೀಟೇಲ್ ಇರುತ್ತೆ. ನಮಗೆ ನಮ್ಮ ಹಾಸನಿಂದ ಒಬ್ಬರು DC ಅವ್ರು ಫೋನ್ ಮಾಡಿದರು, ಲೆಟ್ರ್ ಕಳಿಸಿದ್ರು, ಹೆಲ್ತ್ ಸರ್ಟಿಫಿಕೇಟ್ ಹೆಂಗೆ ಹಂಗೆ ಅಂತ. ನಾನು ಇಲ್ಲಿಂದ ರಿಪೋರ್ಟ್ ಕಳ್ಸಿದ್ಮೇಲೆ ಮತ್ತೆ ಉಸಿರಾಡಿಲ್ಲ ಅಲ್ಲಿ. ಸೊ ನಾನು ಕರೆಕ್ಟ್ ಇರಬೇಕು, ನನ್ನ ಕಾನ್ಫಿಡೆನ್ಸಲ್ಲಿ ಇರಬೇಕು. ಯಾರೋ ಹೇಳ್ತಾರೆ ಸರ್ ನನಗೆ ಕಾಫ್ ಕೊಡಿ, ಡೆಫಿನೆಟ್ಲಿ ಸಿಗ್ತಾ ಇದೆ, ಬನ್ನಿ ಶಿವಮೊಗ್ಗ ಬನ್ನಿ, ಕಾಫ್ಗಳು ಎನಿ ಟೈಮ್ ಅವೈಲೇಬಲ್ ಇರ್ತವೆ, ಎನಿ ಟೈಮ್ ಅವೈಲೇಬಲ್ ಇರ್ತವೆ, ನೀವು ಬನ್ನಿ, ನಾನು ಕೊಡ್ತೀನಿ. ಮತ್ತು ಇನ್ನೊಂದು ಹೇಳ್ತೀನಿ, ನಮ್ಮ ಮೆಂಬರ್ ಆದವರಿಗೆ ನಾನು 5-10 ಸಾವಿರ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ ನೋಡಿದ್ರು, ಎಲ್ಲರಿಗೂ ಕೊಟ್ಟಿದ್ದೀನಿ. ನಮ್ಮ ಮೆಂಬರ್ ಆದವರಿಗೆ, ಬುಕ್ ಮಾಡಿದವರಿಗೆ. ಈಗ ಸಪೋಸು 40,000 ಕರು ಇದೆ, 10,000 ಡಿಸ್ಕೌಂಟು 30,000. 1.5 ಲಕ್ಷ ಹಸು ಇದೆ, 15-20 ಸಾವಿರ ಡಿಸ್ಕೌಂಟ್, 1.35, 1.30 ಈ ರೀತಿಯಾಗಿ ಕೊಡ್ತಿದ್ದೀನಿ. ಸೊ ಹಾಗಾಗಿ ಈ ಅಡ್ವಾಂಟೇಜನ್ನು ಎಲ್ಲ ಬಳಸ್ಕೊಳ್ತಿದ್ದಾರೆ. ನನ್ನ ಮೆಂಬರ್ಶಿಪ್ಪಿಗೆ ಮಾತ್ರ ಅದು, ಮೆಂಬರ್ಶಿಪ್ 5,000 ಕೊಟ್ಟು ಮೆಂಬರ್ಶಿಪ್ ಯಾರಾಗಿದ್ದಾರೆ ಅವ್ರಿಗೆ ಮಾತ್ರ ಅದು. ಪ್ರತಿ ಸಲಿನೂ ಹಸುಗಳು ಬಂದಾಗ ನೋಡಿ, ಇಲ್ಲಿ ನೋಡಿ, ಪ್ರತಿಯೊಂದು ಈಚೆ ಆನೋರಿ ತೋತಾ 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 ಬಂದ್ ಕರ್ದೆ ಬಂದ್ ಕರ್ದೆ. ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, ಸಣ್ಣ ಪ್ರಮಾಣದ ಆನೋರೇನಾ ಹಾಂ ದಾನ್ ಕರೆಗೆ वो खड्डे में डालेंगे पहले, वो खಡ್ಡೆ में. ಹಾಂ, ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, ನಿಮ್ಮ ಒಂದು I am watching your 2 years, thank you very much sir. Shetty Rajesh ಅವರೇ, happy Ramzan, thank you very much. For milking cow how much need to put silage? ಅದು ಬಾಡಿ ವೇಟ್ ತಕ್ಕಂಗೆ. ಸಪೋಸ್ ಹಸುಗಳನ್ನು ಆನ್ ಮತ್ ಕರ್ನಾ ತೋತಾ ಆಪ್ ಕರ್ ಆಪ್ ಕರ್. ಪ್ರತಿಯೊಂದು ಬಾಡಿ ವೇಟ್ ತಕ್ಕಂಗೆ ಕೊಡ್ಬೇಕಾಗತ್ತೆ. ಆನ್ ಮತ್ ಕರ್ನಾ, ಡ್ರೈ ಚಲ್ ಜಲ್ ಜಾತಿ ಮೋಟ್ ಡ್ರೈ ಮೇ ಜಲ್ ಜಾತಿ ಬೇಡ. ಅದು ಬಾಡಿ ವೇಟ್ ತಕ್ಕಂಗೆ ನೋಡಿ. 10 kg silage ಇಟ್ಕೊಳ್ಳಿ. 10 kg silage ಮೇಲೆ ಹಾಕೋಕ್ಕೆ ಹೋಗಬೇಡಿ. ಡೆಫಿನೆಟ್ಲಿ ಒಣೆ ಹುಲ್ಲು ಜೊತೆಗೆ 10 kg silage ಮತ್ತು ಫೀಡು ಇಷ್ಟು ಪ್ರಮಾಣದಲ್ಲಿ ಕೊಡಿವಿ. ಬಹಳ ಜನ ಕೊಡ್ತಾರೆ ನಮ್ಮ ಹತ್ರ. ಕೆಲವು ಮಕ್ಕಳು ಕರು ಸರ್ ಮೊನ್ನೆ ನಿಮ್ಮ ಹತ್ರ ಸರ್, ನಮ್ಮ ಆಕಳು ಮತ್ತು ಕರು ಹಾಂ ಸರ್ ಮೊನ್ನೆ ಮತ್ತು ನಾಗರಾಜ್ HK. ಹಾಂ, thank you very much Nagaraj ಅವರು. ತೊಗೊಂಡಿರ್ಬೇಕು ಹಸು ನೀವು, ಅದು ಇನ್ನೊಂದ್ಸಲ ಕಳಿಸಿ. ಒಳ್ಳೆ ತಳಿಗಳ ಒಳ್ಳೆ ಹಸುಗಳು ಪ್ರತಿಯೊಬ್ಬರಿಗೂ ನಾನು ಕೊಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಈಗ ಬೆಂಗಳೂರು ಹತ್ರ ಇರೋರು ಬೆಂಗಳೂರಲ್ಲಿ ತೊಗೊಳ್ಳಿ. ಹಸು ತಗೋಬೇಕಂತ ಆಸೆ ತುಂಬ ಇದೆ ಸರ್, ನಾನು ಹೈನುಗಾರಿಕೆ ಮಾಡಬೇಕಂತ ನಿಮ್ಮ ವೀಡಿಯೋಸ್ ನೋಡಿ ನೀವು ಕೊಡ್ತಿರೋ ಮಾಹಿತಿ ಅತ್ಯುತ್ತಮ sir. Thank you very much. Happy Ramzan, thank you very much. ನೋಡಿ, ಇಲ್ಲಿ ನಿನ್ನೆ ಒಬ್ಬ ಕಾಮೆಂಟ್ ಮಾಡಿದ್ದ, ಮಂಡ್ಯದಿಂದ ಅಂತೆ, ಗ್ರಾಚಾರ ಬಿಡಿಸಿದ್ದೀನಿ ಸಾಬು ಅಂತ ಕಾಮೆಂಟ್ ಮಾಡಿದ್ದ. ಉತ್ತರ ನಮ್ಮವ್ರು ಕೊಟ್ಟಿದ್ದಾರೆ ಅಲ್ಲಿ. ಇಲ್ಲಿ ಯಾರಿಗಾದ್ರೂ ಬೆಳೆಸ್ತಿದ್ದೀವಿ, ಯಾರಾದರೂ ಒಳ್ಳೇದಾಗ್ತಿದೆ ಅಂದರೆ ಉರಿಸ್ಕೊಳ್ಳೋದು ಜಾಸ್ತಿ. ಅದಕ್ಕೆ ನಾನು ಥಂಬ್ನೇಲ್ ಹಾಕಿದ್ದೀನಿ, ದಳ್ಳಾಳಿಗಳು ದಳ್ಳಾಳಿಗಳೇ, ದಳ್ಳಾಳಿಗಳು ಅವ್ರು ಎಲ್ಲಿರ್ತಾರೆ ಜೀವನದಲ್ಲಿ? ಯಾವುದಾದ್ರು ದಳ್ಳಾಳಿ ಸಕ್ಸಸ್ ಆಗಿರೋದು ನೋಡಿದ್ದೀರಾ ನೀವು? ನನ್ನ ಲೈಫ್ ನೋಡಿ, ನನ್ನ ಲೈಫ್ ನೋಡಿ, ದಳ್ಳಾಳಿಗಳು ಸಕ್ಸಸ್ ಆಗಿರೋದು ನೋಡಿದ್ದೀರಾ ನೀವು? ಆಗಿಲ್ಲ. ಯಾಕಂದರೆ ಮನೆ ಮೂರ್ಖರು ಮನೆ ಮೂರ್ಖರೇ. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಂಡಿದ್ದೀನಿ ನೋಡಿ, ರಂಜಾನಲ್ಲಿ ಮತ್ತೆ 3 ಹಸು ಫ್ರೀ. ಯಾರಿಗೆ ಕೊಡ್ತಾರೆ, ಯಾರು ಮಾಡ್ತಾರೆ? ಸೊ ಆ ದೇವ್ರು ನನಗೆ ಆ ಭಾಗ್ಯ ಕೊಟ್ಟಿದ್ದಾನೆ. ಎಲ್ಲರೂ ಒಂದೇ ಅಂತ ತೊಗೊಂಡು ಹೋಗ್ತಾರೆ ನಾವು. ಯಾರಿಗೇ ಆಗಲಿ ಕೆಟ್ಟ ಮಾತು, ಕೆಟ್ಟ ಪದ ಇದು ಒಂದು ಸಲ ಬಂದರೆ ಮುಗೀತು. ಅದಕ್ಕೆ ಅನುಭವಿಸೋಕ್ಕೂ ರೆಡಿ ಇರಬೇಕು. Sir, how on not I am Napier grass can't give silage and dry feed? Definitely ನೋಡಿ, ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ. ನಾನು ನೇಪಿಯರ್ ಹಾಕ್ಬೋದಾ? ಇದು ಭಾಳ ಪ್ರಶ್ನೆ ಸ್ನೇಹಿತರೆ. ನಮ್ಮಲ್ಲಿ ನೇಪಿಯರ್ ನೋಡಿ, ನಮ್ಮ ಫಾರಮಲ್ಲೂ ನೇಪಿಯರ್ ಇದೆ. ನಾವು ಒಂದು ತೊಟ್ಟು ಮುಟ್ಟಲ್ಲ, ಅದು ಒಂದು ಕಡ್ಡಿನೂ ಮುಟ್ಟಲ್ಲ. ಸೊ ಈಸಿ ಮಾಡ್ಕೊಳ್ಳಿ. ಪ್ರತಿದಿನ ಮೇವು ಕಟ್ ಮಾಡುವಂಥ ವ್ಯವಸ್ಥೆ ಇಟ್ಕೋಬೇಡಿ. ನೀವು ಈಸಿ ಸಿಸ್ಟಮಲ್ಲಿ ಹೋಗಿ. ಯಾವ ರೀತಿ ಅಂದರೆ, ನಿಮ್ಮ ಒಂದು ಸೈಲೇಜ್ ಸ್ಟಾಕ್ ಇದ್ದಾಗ, ನಿಮ್ಮ ಒಣಹುಳು ಸ್ಟಾಕ್ ಇದ್ದಾಗ ನೀವು ಗ್ರಾಸ್ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಭಯ ಮಂಜೆ, ಹಾಂ ತಬ್ರೇಜ್ ಭಾಯ್ ಫೋನ್ ಕರೋ. ಪ್ರತಿಯೊಬ್ಬರು ಗ್ರಾಸನ್ನು ನೀವು ರೆಡಿ ಇಟ್ಕೊಳ್ಳಿ, ಸೈಲೇಜ್ ರೆಡಿ ಇಟ್ಕೊಳ್ಳಿ. ಸೈಲೇಜ್ ರೆಡಿ ಇಟ್ಕೊಂಡಾಗ ಡೆಫಿನೆಟ್ಲಿ ಈಗ ಕರುಗಳು ಇದ್ದಾವೆ, ತೋರಿಸ್ರಿ ಅಂತೇಳಿ ತೋರಿಸ್ತೀನಿ. ಬೇಕಾದ್ರೆ ಬುಕ್ಕಿಂಗ್. ತೋತಾ ತೋತಾ ಕರುಗಳು ತೋರಿಸ್ತೀನಿ ನೋಡಿ. ನಿಮಗೆ ಇದರಲ್ಲಿರೋ ಕರುಗಳು ತೋರಿಸ್ತೀನಿ. ಬೇಕಾದವರು ಮೇಡಮ್ ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ, ತೋರಿಸ್ಕೊಡ್ತೀನಿ. ಇದು ರಂಜಾನ ಹಬ್ಬ. ಚಲೋ ಬಚಡಿಯಾ, ಚಲೋ ಬಚಡಿಯಾ, ಫೋನ್ ಬಂದ್ಕರ. ಕರುಗಳು ತೋರಿಸ್ತೀನಿ ನೋಡಿ. ಆಜಾ ಬಚಡಿಯಾ છોಡಿ ಥೋಡ ನೋಡಿ. ಹತ್ತಿಯಾಗಿ ಎರಡು ಸಾಯಿಬಾಲಿದ್ದಾವೆ. उठाओ इसको. हाँ हाँ, नहीं इधर छोड़, उठाओ इसको.
वीडियो करना है।
हाँ उठाओ, हाँ वीडियो चल रहा है. ಹಾಂ ನೋಡಿ, ಎರಡು ಸಾಯಿವಾಲು. ಈ ಬಿ ಚಲೋ, ಈ ಬಿ ಖೋಲೋ. ನೋಡಿ ಸಾಯಿವಾಲು ನಮ್ಮಲ್ಲಿ ಭಾಳ ಕಷ್ಟ ಸಾಯಿವಾಲ್ ತೊಗೊಂಬರೋದು. ನಾನು ಸಾಯಿವಾಲ್ ತೊಗೊಂಬಂದಿನಿ ಈ ಸಲ. ನೆಕ್ಸ್ಟು ತರೋದು ಕಷ್ಟ ಆಗ್ತಾಯಿದೆ ಇಲ್ಲಿಂದ. ಆನ್ the way ದಾರಿಯಲ್ಲಿ ತುಂಬ ನೋಡಿ ತೊಟ್ಟುಗಳು ನೋಡಿ ಯಾವಿದೆ. ಸಾಯಿವಾಲು ಇದು 35,000 ಆಯಿತು, 70,000 ಆಯಿತು. 20,000 ಡಿಸ್ಕೌಂಟಲ್ಲಿ 50,000ಕ್ಕೆ ಎರಡು ಕೊಡ್ತೀನಿ ನೋಡಿ ಸ್ನೇಹಿತರೆ. 50,000ಕ್ಕೆ ಎರಡು ಸಾಯಿವಾಲು ಭಾಳ ಚೆನ್ನಾಗಿದ್ದಾವೆ. ಮಿನಿಮಮ್ ಫಸ್ಟ್ ಲ್ಯಾಕ್ಟೇಷನಲ್ಲಿ ಏನಿಲ್ಲ ಅಂದರೂ 17ರಿಂದ 18 ಫಸ್ಟ್ ಲ್ಯಾಕ್ಟೇಷನಲ್ಲಿ ಕೊಡುತ್ತೆ. ಹೇಗಿದೆ ನೋಡಿ. ಏಯ್ ಬಾಜ್ ಚಲ್. 17ರಿಂದ 18 ಫಸ್ಟ್ ಲ್ಯಾಕ್ಟೇಷನಲ್ಲಿ ಕೊಡುತ್ತೆ ನೋಡಿ ಹೇಗಿದೆ. ಮತ್ತು ಇದು ಫ್ಯಾಟ್ ಡಿಗ್ರಿಗೂ ಚೆನ್ನಾಗಿ ಬರುತ್ತೆ ನೋಡಿ. ಭಾಳ ಜನ ಕೇಳ್ತಾರೆ ಸಾಯಿವಾಲು ಕೇಳ್ತಾ ಇದ್ದು, ತೊಗೊಂಬಂದು ನೋಡಿ ಎರಡಿದ್ದಾವೆ.
ನೋಡಿ ಇಲ್ಲೊಂದಿದೆ ನೋಡಿ, ಇದು 45-45 ಸಾವಿರ ಒಂದೊಂದು ಅಂತ ಹೇಳಿದ್ದೆ, 45-45 ಅಂತ ಹೇಳಿದ್ದೆ. ಇದು ಬಾಡಿ ವೇಟಲ್ಲಿ ಭಾಳ ಹೆವಿ ಇದೆ ನೋಡಿ, ಹೆವಿ ಇದೆ. 1.5-2 ತಿಂಗಳು ಹೀಟಿಗೆ ಬರುತ್ತೆ. ತೊಟ್ಟುಗಳು ನೋಡಿ ಸ್ನೇಹಿತರೆ, ಲೆಕ್ಟ್ ನಾವು ಹೇಳ್ತೀವಿ ಇದು ನಮ್ಮ ಬ್ರೀಡ್ ಅಂದರೆ ನೋಡಿ ತೊಟ್ಟುಗಳು ನೋಡಿ, ನೋಡಿ ತೊಟ್ಟುಗಳು ಯಾವ ರೀತಿ ಇದಾವೆ. ಸೊ ಈ ರೀತಿ ಹಸುಗಳಿಂದ ಯಾವತ್ತೂ ಮೋಸ ಆಗಲ್ಲ ನಿಮಗೆ. ಈ ರೀತಿ ತಗೋಬೇಕು ಹಸುಗಳು. ನಾನು ಮೊದಲಿಂದನೂ ಹೇಳಿದ್ದೀನಿ, ಹಸುಗಳು ತಗೋಬೇಕು ಅಂದರೆ ಸುಮ್ಮನೆ ಅಲ್ಲ, ಇದಕ್ಕೆ ಮಾಹಿತಿ ಬೇಕು ಅಂತ. ನೋಡಿ ಹೇಗಿದೆ ತೊಟ್ಟುಗಳು ನೋಡಿ, ಈಗಲೇ ಹೆಂಗಿದಾವೆ. ಇದು 1.5-2 ತಿಂಗಳೊಳಗೆ ಹೀಟಿಗೆ ಬರುತ್ತೆ ಸ್ನೇಹಿತರೆ. ಇದು ಬಂದರೆ ನಿಮಗೆ ದೊಡ್ಡ ರಾಸಾಗಿ ಬೆಳೆಯುತ್ತೆ ನೋಡಿ. ನೋಡಿ ಹೇಗಿದೆ. ಚಲ ನೋಡಿ ಸ್ನೇಹಿತರೆ, 45,000 ಹೇಳಿದ್ವಿ. ಇದು 10,000 ಡಿಸ್ಕೌಂಟು, ರಂಜಾನ್ ಹಬ್ಬಕ್ಕೆ 35,000 ಕೊಡ್ತೀನಿ ನೋಡಿ. ಇದು ಬಂದು ಬೇಕಾದವ್ರು ಬೇಗ ಬೇಗ ಬುಕ್ಕಿಂಗ್ ಮಾಡಿ, ಬೇಕಾದವರು ಬುಕ್ಕಿಂಗ್ ಮಾಡ್ಕೋಬೋದು. 35,000 ಕೊಡ್ತೀನಿ. ತೋಟಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. 1-1.5 ತಿಂಗಳು ಹೀಟಿಗೆ ಬರೋ ಸ್ನೇಹಿತರೆ. ಇದು ನೀವು 2 ತಿಂಗಳು ಬಿಟ್ಟು ಸೆಮೆನ್ ಕೊಟ್ಕೋಬೋದು. ಇದು ನೋಡಿ, ಇದು ಭಾಳ ಚೆನ್ನಾಗಿದೆ. ಇದು ಅಷ್ಟೇ, ಇದು 45,000 ಹೇಳಿದ್ದೆ. ನೋಡಿ ತೋಟಗಳು ಕಾಣ್ತಾ ಇರ್ಬೇಕು ನಿಮಗೆ. ಒಳ್ಳೆ ಬ್ರೀಡ್ ಪಡ್ಡೆಗಳು ಸ್ನೇಹಿತರೆ. ಇದು 35,000 ತೊಗೊಳ್ಳಿ. ಇದು 35,000 ಕೊಡ್ತೀನಿ ನೋಡಿ. ಎಲ್ಲಿ ಬೇಕು ಟ್ರಾನ್ಸ್ಪೋರ್ಟ್ ಇದೆ, ಎಲ್ಲ ಇದೆ, ಅನುಕೂಲ ಇದೆ. ಇದು 35,000 ನೋಡಿ. ತೊಟ್ಟುಗಳು ನೋಡಿ ಹೆಂಗಿದಾವೆ. ಬ್ರೀಡ್ ಬಗ್ಗೆ ಗೊತ್ತಾಗ್ಬೇಕು ಸ್ನೇಹಿತರೆ. ಬ್ರೀಡ್ ಬಗ್ಗೆ ಯಾವತ್ತು ಅಲ್ಲಿ ತನಕ ಗೊತ್ತಾಗಲ್ಲ, ಅಲ್ಲಿ ತನಕ ಸಕ್ಸಸ್ಫುಲ್ ಫಾರ್ಮ್ ಮಾಡೋಕ್ಕಾಗಲ್ಲ. ಲೈಕ್ ಮಾಡ್ತಾ ಬರ್ರಿ, ಹೊಸದಾಗಿ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ತಾ ಬನ್ನಿ. ಅಲ್ಲ, ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಬಟನ್ ಇದೆಯಲ್ಲ, ಅದು ಒತ್ತಾ ಬನ್ನಿ. ತೋರಿಸ್ತೀನಿ ನೋಡಿ ಕರುಗಳು. ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಬಟನ್ ಇದೆ, ಬೆಲ್ ಬಟನ್ ಒತ್ತಿ. ಲೈಕ್ಗಳು ಕೊಡ್ತಾ ಇರಿ ಸ್ನೇಹಿತರೆ. ಲೈಕ್ಗಳು ನೋಡಿ ಭಾಳ ಕಡಿಮೆ ಬರ್ತದವೆ. ನಮ್ಮ ವ್ಯೂವರ್ಸ್ ಭಾಳ ಜನ ಇದ್ದಾರೆ, ಲೈಕ್ಗಳು ಭಾಳ ಕಡಿಮೆ ಮಾಡ್ತಾರೆ. ಎಲ್ಲರೂ ಕಾಮೆಂಟ್ ಮಾಡ್ತಾರೆ, ಕಾಮೆಂಟ್ ಜೊತೆಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನೋಡಿ ಹೀಗೆ ಬರ್ತಾಯಿದೆ ನೋಡಿ. ನಮ್ಮ ಫೀಡ್ ಬೆಲೆ 1200 ರೂಪಾಯಿ ಚೀಲ. ಅದು ಹೋಲ್ಸೇಲಲ್ಲಿ 75 ಬ್ಯಾಗ್ ಒಂದೇ ಸಲ 3 ಟನ್ ತೊಗೊಂಡ್ರೆ 1100 ರೂಪಾಯಿ ಕೊಡ್ತೀವಿ ನೋಡಿ. ಇದು ಪಡ್ಡೆ ಏನು ಹೈಟ್ ಇದೆ ನೋಡಿ. ಇದು 50,000 ರೂಪಾಯಿ ನೋಡಿ. ಪಡ್ಡೆ ಯಾವ ರೀತಿ ಇದೆ ನೋಡಿ. ಇದು ಬ್ಲಾ ಬಂದೋಬಸ್ ನೋಡಿ. ಬಿಸಿಲು ಅಂತೀವಿ ನೋಡಿ, ಹೆಂಗೆ ಬಿಸಿಲಲ್ಲೂ ಹೆಂಗೆ ಆರಾಮಾಗಿ ತಿನ್ಕೊಂಡು ಹೆಂಗಿದಾವೆ. ಸೊ ಆರೈಕೆ ಮಾಡೋಕೆ ಬರ್ಬೇಕು ಸ್ನೇಹಿತರೆ. ಆರೈಕೆ ಮಾಡೋಕೆ ಬಂದರೆ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಕರುಗಳಾಗಲಿ ಹಸುಗಳಾಗಲಿ ಯಾವುದೂ ಇದೆ ಅಲ್ಲ. ಇದಾಗಿದೆ ಆಲ್ಮೋಸ್ಟು, ಒಂದಿದೆ ವರ್ಲ್ಡ್ ವೈಡು, ಇದು ಆಲ್ಮೋಸ್ಟ್ ಆಗಿದೆ. ಅದು ಒಂದಿದೆ ನೋಡಿ, ಇದಾಗಿದೆ ಹಸು. ಇದು ಒಂದು ತಿಂಗಳ ಟೈಮ್ ಇದೆ, ಇನ್ನು ಒಂದು ತಿಂಗಳ ಟೈಮ್ ಇದೆ ನೋಡಿ ಯಾವ ರೀತಿ ಇದೆ. ನೈ ಚಲೋ ಚಲೋ ಇಸ್ಕೋ ಇದು ಹಾಕ್ರೇನಾ ನೋಡಿ. ಹಸುಗಳು ನೋಡಿರ್ಬೇಕು ನೀವು.
धूप धूप का करते धूप।
ಹಾಂ ಹ್ಞೂ ಕಾಯಿ ನಾವು ಹ್ಞೂ ಹೂವು ಕಾಯಿ
भगत के गाय बैठे सुबह के छोड़े हैं। उधर ही वो उधर है।
ನೋಡಿ ಹೇಗಿದ್ದಾವೆ. ಮುರ್ಗಿ ಅಂಬಿ ಬಾಯರೇನಾ ನೋಡಿ ಹೇಗಿದೆ ಸ್ನೇಹಿತರೆ.
मुर्गियां भी छोड़े उधर। वो अंदर है बाहर।
ಪ್ರತಿಯೊಂದು ನೋಡಿ ಇಲ್ಲಿ ಹಾಲು ಕುಡಿಯೋಕೆ ಹೋಗ್ತಾ ಇದೆ. ದೂದ್ ಪಿನ ಜಾರ ಇದೆ.
ನೋಡಿ, ಹಸುಗಳು ಕರುಗಳು ಎನಿ ಟೈಮ್ಸ್ ಸರಸವನ್ನು ತಿಂತಾ ಇಲ್ಲ. ಏನು ಏನು ಕರೆಕ್ಟಾಗಿ ಸರಸವನ್ನು ತಿಂತಾ ಇಲ್ಲ, ಏನು ಮಾಡೋದು? ಕರೆಕ್ಟಾಗಿ ಕಾಮೆಂಟ್ ಕಳಿಸಿ ಸ್ನೇಹಿತರೆ. ನೋಡಿ, ಹೊಸದಾಗಿ ಯಾರು ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆಗದೆ ಲೈಕ್ ಮಾಡ್ತಾ ಬನ್ನಿ. ನೋಡಿ, ಒಳ್ಳೆ ಒಳ್ಳೆ ಕರುಗಳು ಇದ್ದಾವೆ. ಮೇಡಮ್ ಇವ್ರು ಕಾಲ್ ಮಾಡ್ಕೊಳ್ಳಿ, ಬೇಕಾದವರು ಬುಕ್ಕಿಂಗ್ ಮಾಡ್ಕೋಬೋದು. 2 ಸಾಹಿವಾಲ್ ಇದ್ದಾವೆ, 2, ಒಂದು ಡೆನ್ಮಾರ್ಕ್ ಇದೆ, ಒಂದು ವರ್ಲ್ಡ್ ವೈಡ್ ಇದೆ, ಒಂದು ABS ಇದೆ. 4 ಕರುಗಳು, 5 ಕರುಗಳು ಅವೈಲೇಬಲ್ ಇದ್ದಾವೆ. ಕರುಗಳು ಭಾಳ ಕೇಳ್ತಾಯಿದ್ರು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟ ಆದವರು ಸ್ಕ್ರೀನ್ಶಾಟ್ ಕಳಿಸ್ರಿ, ಪ್ರತಿಯೊಬ್ಬರಿಗೂ ಕೊಡುವಂಥ ಕೆಲಸ ಮಾಡ್ತೀವಿ ಸ್ನೇಹಿತರೆ. ಧನ್ಯವಾದಗಳು.